ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ಯಾರಿಸ್ ಒಲಿಂಪಿಕ್ಸ್ನಲ್ಲಿ ಅನರ್ಹತೆಯ ವಿರುದ್ಧ ವಿನೇಶ್ ಫೋಗಟ್ ಮಾಡಿದ ಮನವಿಯನ್ನು ಕ್ರೀಡಾ ಮಧ್ಯಸ್ಥಿಕೆ ನ್ಯಾಯಾಲಯ ಗುರುವಾರ ಅಂಗೀಕರಿಸಿತು. ಸಿಎಎಸ್ ತನ್ನ ನಿರ್ಧಾರವನ್ನು ಹಿಂತೆಗೆದುಕೊಳ್ಳುವಂತೆ ಅಂತಾರಾಷ್ಟ್ರೀಯ ಒಲಿಂಪಿಕ್ಸ್ ಸಮಿತಿಯನ್ನು ಪ್ರಶ್ನಿಸಿದರೆ ಭಾರತದ ಕುಸ್ತಿಪಟು ಬೆಳ್ಳಿ ಪದಕವನ್ನು ಗೆಲ್ಲಬಹುದು. ಮಹಿಳೆಯರ ಐವತ್ತು ಕೆಜಿ ವಿಭಾಗದಲ್ಲಿ ಮೂರು ಗೆಲುವುಗಳ ನಂತರ ಫೋಗಟ್ ಫೈನಲ್ಗೆ ಪ್ರವೇಶಿಸುವ ಮೂಲಕ ಕ್ರೀಡಾಕೂಟದಲ್ಲಿ ಭಾರತದ ಮೊದಲ ಚಿನ್ನದ ಭರವಸೆಯನ್ನು ಹೆಚ್ಚಿಸಿದರು. ಆದರೆ ಬುಧವಾರದಂದು ಅಮೆರಿಕದ ಸಾರಾ ಹಿಲ್ಡೆಬ್ರಾಂಡ್ ವಿರುದ್ಧದ ಅಂತಿಮ ಹಣಾಹಣಿಗೆ ಗಂಟೆಗಳ ಮೊದಲು ಅಧಿಕ ತೂಕದ ಕಾರಣವನ್ನು ಉಲ್ಲೇಖಿಸಿ ಕುಸ್ತಿಪಟುವನ್ನು ಅನರ್ಹಗೊಳಿಸುವ ಮೂಲಕ ಸಂಘಟನೆಗಳು ಭಾರತೀಯ ತಂಡವನ್ನು ದಿಗ್ಭ್ರಮೆಗೊಳಿಸಿದರು. ಹರಿಯಾಣದ ಇಪ್ಪತ್ತೊಂಬತ್ತು ವರ್ಷದ ಕುಸ್ತಿಪಟು ತನ್ನ ವಿಭಾಗದಲ್ಲಿ ಕೇವಲ ಹೆಚ್ಚುವರಿ ನೂರು ಗ್ರಾಂ ತೂಕವನ್ನು ಹೊಂದಿದ್ದರೂ ಬೆಳ್ಳಿಯನ್ನು ನಿರಾಕರಿಸಲಾಗಿದೆ ಎಂದು ಅವರು ಐಒಎ ಬಹಿರಂಗಪಡಿಸಿದೆ. ಭಾರತದ ಕುಸ್ತಿ ಫೆಡರೇಷನ್ ಮತ್ತು ಐಒಎ ಅನರ್ಹತೆಯ ವಿರುದ್ಧ ತೀವ್ರವಾಗಿ ಪ್ರತಿಭಟಿಸಿದ್ದು, ಕುಸ್ತಿಪಟು ಮಧ್ಯಸ್ಥಿಕೆ ನ್ಯಾಯಾಲಯದ ಮೊರೆ ಹೋಗಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳ ನಡುವೆ ಮಹಿಳೆಯರ ಐವತ್ಮೂರು ಕೆಜಿ ವಿಭಾಗದಲ್ಲಿ ಯುವ ಆಟಗಾರ ಅಂಟಿಮ್ ಫಂಗಲ್ ತನ್ನ ಮೊದಲ ಸುತ್ತಿನಲ್ಲಿಯೇ ಹೊರಗುಳಿಯುವುದರೊಂದಿಗೆ ಭಾರತದ ಕುಸ್ತಿ ತಂಡವು ಮತ್ತೂಂದು ಹೊಡೆತ ಅನುಭವಿಸಿತು. ಅಂಟಿಮ್ನ ಮಾನ್ಯತೆಯನ್ನು ಬಳಸಿಕೊಂಡು ಅಥ್ಲೀಟ್ಗಳ ಗ್ರಾಮಕ್ಕೆ ಪ್ರವೇಶಿಸುವಾಗ ಆಕೆಯ ಸಹೋದರಿ ಸಿಕ್ಕಿಬಿದ್ದ ನಂತರ ಅವರು ಮತ್ತಷ್ಟು ತೊಂದರೆಗೆ ಸಿಲುಕಿದರು. ಐಒಎ ಅಂಟಿಮ್ ಮತ್ತು ಅವರ ತಂಡವನ್ನು ಗುರುವಾರ ಮುಂಜಾನೆ ಪ್ಯಾರಿಸ್ ತೊರೆಯುವಂತೆ ಆದೇಶ ನೀಡಿದ್ದು ಭಾರತೀಯ ಪಡೆಗೆ ಪ್ರಮುಖ ಹಿನ್ನಡೆಯಾಗಿದೆ.